ಧೃತರಾಷ್ಟ್ರನು ವಿದುರನನ್ನು ಇಂದ್ರಪ್ರಸ್ಥಕ್ಕೆ ಕಳುಹಿಸಿ ಪಾಂಡವರನ್ನು ಹಸ್ತಿನಾವತಿಗೆ ಬಂದು ನೂತನ ಸಭಾಮಂದಿರವನ್ನು ನೋಡಿ ದುರ್ಯೋಧನನೊಡನೆ ಸ್ನೇಹದ ಪಗಡೆಯಾಟವನ್ನು ಆಡಲು ಆಹ್ವಾನ ಕಳುಹಿಸಿದನು. ವಿದುರನಿಗೆ ಇಷ್ಟವಿಲ್ಲದಿದ್ದರೂ ರಾಜನ ಆಜ್ಞೆಯನ್ನು ನೆರವೇರಿಸಲು ರಥದಲ್ಲಿ ಕುಳಿತು ಇಂದ್ರಪ್ರಸ್ಥವನ್ನು ಸೇರಿ ಯುಧಿಷ್ಠಿರನನ್ನು ಅವನ ಅರಮನೆಯಲ್ಲಿ ಸಂದರ್ಶಿಸಿದನು. ಯುಧಿಷ್ಠಿರನು ವಿದುರನನ್ನು ಯಥೋಚಿತವಾಗಿ ಸಂಪೂಜಿಸಿದನು. ಕುಶಲ ಪ್ರಶ್ನೆಗಳು ಆದವು. ವಿದುರನು ಧೃತರಾಷ್ಟ್ರನ ಆಹ್ವಾನದ ಬಗ್ಗೆ ಹೇಳಿದನು. ಧರ್ಮರಾಜನು ಹಸ್ತಿನಾಪುರದಲ್ಲಿ ಮೋಸಗಾರರಾದ ಜೂಜುಗಾರರು ಇದ್ದಾರೆಂದು ತಿಳಿದರೂ ಧೃತರಾಷ್ಟ್ರನ ಆಜ್ಞೆಯಂತೆ ದ್ಯೂತವಾಡಲು ಒಪ್ಪಬೇಕಾಯಿತು. ಮರುದಿನವೇ ದ್ರೌಪದಿ ತನ್ನ ತಮ್ಮಂದಿರು, ಬಂಧು ಮಿತ್ರರು, ದಾಸದಾಸಿಯರು ಇವರುಗಳ ಸಮೇತ ಹಸ್ತಿನಾವತಿಗೆ ಪ್ರಯಾಣವನ್ನು ವಿದುರನೊಡನೆ ಮಾಡಿ ಹಸ್ತಿನಾಪುರವನ್ನು ಸೇರಿದನು. ಧೃತರಾಷ್ಟ್ರ ಭೀಮ ದ್ರೋಣರನ್ನು ನಮಿಸಿ 100 ಮಂದಿ ಕೌರವರನ್ನು ಕಂಡು ಗಾಂಧಾರಿಯನ್ನು ಕಂಡು ಅವಳಿಗೆ ತನ್ನ ತಮ್ಮಂದಿರು ದ್ರೌಪದಿಯೊಡನೆ ನಮಸ್ಕಾರ ಮಾಡಿದನು. ಪಾಂಡವರು ತಮಗಾಗಿ ಸಜ್ಜುಗೊಳಿಸಲಾಗಿದ್ದ ಭವನದಲ್ಲಿ ತಂಗಿದರು. ಆ ರಾತ್ರಿಯನ್ನು ರತಿವಿಲಾಸ ಪ್ರಿಯರಾದ ಪಾಂಡವರು ಸುಖವಾಗಿ ಕಳೆದರು. ಪ್ರಾತಃಕಾಲ ಎದ್ದು ನಿತ್ಯ ಕರ್ಮಗಳನ್ನು ಅನುಷ್ಠಾನ ಮಾಡಿ ಸಭಾಮಂದಿರಕ್ಕೆ ಬಂದರು. ಎಲ್ಲರೂ ಸುಖಾಸನಗಳಲ್ಲಿ ಕುಳಿತರು. ಶಕುನಿಯು ಪಗಡೆಯಾಟದ ನಿಯಮಗಳನ್ನು ಹೇಳಿದನು. ಯುಧಿಷ್ಠಿರ, ಪಗಡೆಯಾಟವು ಸಂಖ್ಯಾ ಪ್ರಧಾನವಾದ ಒಂದು ಆಟ. ಪಣವನ್ನು ಕಟ್ಟಿ ಆಡುವಾಗ ವಿಧಿಯ ಇಚ್ಛೆಯಂತೆ ಸಂಖ್ಯೆಗಳು ಬೀಳುತ್ತವೆ. ಆದ್ದರಿಂದ ಇದರಲ್ಲಿ ಕಪಟ, ಮೋಸ, ಖಿನ್ನತೆಗಳಿಗೆ ಅವಕಾಶವಿಲ್ಲ. ಯಾವ ಸಂಶಯವೂ ಇಲ್ಲದೆ ಪಗಡೆಯಾಟಕ್ಕೆ ಸಿದ್ಧನಾಗು ಎಂದನು. ದ್ಯೂತವನ್ನು ನೋಡಲು ಧೃತರಾಷ್ಟ್ರ, ಅನೇಕ ರಾಜರು, ಭೀಷ್ಮ, ದ್ರೋಣ, ಕೃಪ, ವಿದುರರೂ ಸಭೆಯಲ್ಲಿ ಕುಳಿತಿದ್ದರು. ದ್ಯೂತವು ಪ್ರಾರಂಭವಾಯಿತು. ಮೊದಲು ಯುಧಿಷ್ಠಿರನು ತನ್ನ ಕತ್ತಿನಲ್ಲಿದ್ದ ರತ್ನದ ಹಾರವನ್ನು ಪಣವಾಗಿಟ್ಟನು. ದುರ್ಯೋಧನನು ಅನೇಕ ರತ್ನಾಭರಣಗಳನ್ನು ಇಡುತ್ತೇನೆಂದನು. ಆಟವು ಪ್ರಾರಂಭವಾಗಿ ಶಕುನಿಯು ದುರ್ಯೋಧನನ ಪರ ಆಟವಾಡುತ್ತಾ ಅವನು ಇಚ್ಛಿಸಿದ ದಾಳಗಳ ಸಂಖ್ಯೆಗಳನ್ನು ಪಡೆಯುತ್ತಾ ಆಟದಲ್ಲಿ ಗೆದ್ದನು. ಯುಧಿಷ್ಠಿರನು ಸೋತನು. ಯುಧಿಷ್ಠಿರನು 1000 ಸುವರ್ಣ ನಾಣ್ಯಗಳಿಂದ ತುಂಬಿರುವ ಅನೇಕ ಬಾಂಡಗಳು, ಸುವರ್ಣ ನಾಣ್ಯಗಳು, ಬೆಳ್ಳಿ ಎಲ್ಲವನ್ನೂ ಪಣವಾಗಿ ಇಟ್ಟನು. ಆಟವು ಪ್ರಾರಂಭವಾಗಿ ಶಕುನಿಯ ಮೋಸದ ಆಟದಿಂದ ಯುಧಿಷ್ಠಿರನು ಸೋತನು. ಯುಧಿಷ್ಠಿರನು ತನ್ನ ಚೈತ್ರ ರಥವನ್ನು ಪಣವಾಗಿ ಇಟ್ಟು ಸೋತನು. ತನ್ನ ಬಳಿಯಿದ್ದ 1,00,000 ಯುವತಿಯರಾದ ದಾಸಿಯರನ್ನು ಇಟ್ಟು ಪುನಃ ಸೋತನು. ನಂತರ ಕ್ರಮವಾಗಿ ಯುಧಿಷ್ಠಿರನು ತನ್ನ ಸೇವಕರು, 1000 ಆನೆಗಳು, 1000 ರಥಗಳು, ಅನೇಕ ಸಾವಿರ ಕುದುರೆಗಳು, ಉತ್ತಮವಾದ ವಾಹನಗಳು, ನಿಧಿಗಳು ಎಲ್ಲವನ್ನೂ ಒಂದೊಂದಾಗಿ ಸೋತನು. ದ್ಯೂತವು ಮುಂದುವರಿಯುತ್ತಿತ್ತು. ಆಗ ವಿದುರನು ಧೃತರಾಷ್ಟ್ರನಿಗೆ ಉಪದೇಶ ಮಾಡಿ ಜೂಜಾಟದ ಕೆಟ್ಟ ಪರಿಣಾಮಗಳ ಬಗ್ಗೆ ಹೇಳಿದನು. ಆದರೆ ಧೃತರಾಷ್ಟ್ರನು ತನ್ನ ಮಗನನ್ನು ವಿರೋಧಿಸಲಿಲ್ಲ.
ವಿದುರನು ದ್ಯೂತವನ್ನು ನಿಲ್ಲಿಸಬೇಕೆಂದು ಒತ್ತಾಯಪಡಿಸಿದನು. ದುರ್ಯೋಧನನು ವಿದುರನನ್ನು ಹೀಯಾಳಿಸಿದನು. ಆದರೂ ಪಗಡೆಯಾಟವು ಮುಂದುವರಿಯುತ್ತಲೇ ಇದ್ದಿತು. ಯುಧಿಷ್ಠಿರನು ಎಲ್ಲಾ ಪಣವನ್ನೂ ಸೋಲುತ್ತಿದ್ದನೇ ವಿನಃ ಒಂದರಲ್ಲೂ ಗೆಲ್ಲಲಿಲ್ಲ. ಮುಂದೆ ಯುಧಿಷ್ಠಿರನು ತನ್ನ ಅಪಾರವಾದ ಐಶ್ವರ್ಯ, ಕೋಟಿ ಕೋಟಿ ಸಂಖ್ಯೆಯಲ್ಲಿ ಹಸುಗಳು, ಕುದುರೆಗಳು, ಎತ್ತು, ಕುರಿ, ಮೇಕೆ ಎಲ್ಲವನ್ನೂ ಪಣವಾಗಿಟ್ಟು ಕೊನೆಗೆ ಎಲ್ಲವನ್ನೂ ಸೋತನು. ನಂತರ ತನ್ನ ಪ್ರಜೆಗಳನ್ನು ಒತ್ತೆಯಿಟ್ಟು ಅದನ್ನೂ ಸೋತನು. ತನ್ನ ಸಾಮಂತ ರಾಜರನ್ನೂ ಸೋತನು. ಎಲ್ಲವನ್ನೂ ಕಳೆದುಕೊಂಡಿದ್ದ ಯುಧಿಷ್ಠಿರನಿಗೆ ಈಗ ಪಣವಾಗಿಡಲು ಏನೂ ಉಳಿದಿರಲಿಲ್ಲ. ತನ್ನ ಹಿಂಭಾಗದಲ್ಲಿ ಕುಳಿತಿದ್ದ ನಕುಲ, ಸಹದೇವ, ಭೀಮ, ಅರ್ಜುನರನ್ನು ನೋಡಿದನು. ತಕ್ಷಣ ಭುಜಬಲ ಪರಾಕ್ರಮಗಳಿಂದ ಕೂಡಿರುವ ತನ್ನ ತಮ್ಮ ನಕುಲನನ್ನು ಆಟಕ್ಕೆ ಪಣವಾಗಿ ಇಡುತ್ತೇನೆ ಎಂದನು. ಶಕುನಿಯು ದಾಳಗಳನ್ನು ಉರುಳಿಸಿದನು. ತಕ್ಷಣ ಗೆದ್ದೆ ಎಂದು ಕೂಗಿದನು. ಮುಂದೆ ಯುಧಿಷ್ಠಿರನು ಸಹದೇವನನ್ನು ಆಟಕ್ಕೆ ಪಣವಾಗಿಟ್ಟು ಅವನನ್ನೂ ಸೋತನು. ಆಗ ಶಕುನಿಯು, ಮಾದ್ರಿಯ ಮಕ್ಕಳನ್ನು ಸೋತೆ, ಭೀಮ ಅರ್ಜುನರು ನಿನ್ನ ಸಹೋದರರು, ನಿನಗೆ ಅತ್ಯಂತ ಪ್ರಿಯರು ಎಂದನು. ಯುಧಿಷ್ಠಿರನಿಗೆ ಕೋಪವನ್ನು ತಡೆಯಲಾಗಲಿಲ್ಲ. ತಕ್ಷಣ ಶಕುನಿಯ ಕಡೆಗೆ ತಿರುಗಿ, ಮೂಢ, ನಾವು ಸಹೋದರರೆಲ್ಲರೂ ಶುದ್ಧ ಹೃದಯದವರಾಗಿ ಪರಸ್ಪರ ಅನ್ಯೋನ್ಯದಿಂದ ಇರುತ್ತೇವೆ. ನಮ್ಮಲ್ಲಿ ಭೇದ ಕಲ್ಪಿಸಬೇಡ. ಇಗೋ, ಈ ಅರ್ಜುನನನ್ನು ಪಣದಲ್ಲಿ ಇಡುತ್ತೇನೆ ಎಂದನು. ದಾಳಗಳು ಉರುಳಿ ಶಕುನಿ ಗೆದ್ದನು. ಒಡನೆ ಯುಧಿಷ್ಠಿರನು ಭೀಮನನ್ನು ಪಣವಾಗಿ ಒಡ್ಡಿ ಅವನನ್ನೂ ಸೋತನು. ಶಕುನಿಯು, ಯುಧಿಷ್ಠಿರ, ನೀನು ಎಲ್ಲವನ್ನೂ ಸೋತಿರುತ್ತೀಯೇ, ಇನ್ನು ಆಟದಲ್ಲಿ ಪಣಕ್ಕೆ ಇಡಲು ನಿನ್ನಲ್ಲಿ ಏನು ಉಳಿದಿದೆ ಎಂದು ಕೇಳಿದನು. ಆಗ ಯುಧಿಷ್ಠಿರನು ತನ್ನನ್ನೇ ಪಣವಾಗಿಟ್ಟುಕೊಂಡು ಶಕುನಿಯೊಡನೆ ಪಗಡೆಯಾಡಿ ಸೋತನು. ಶಕುನಿಯು, ಯುಧಿಷ್ಠಿರ, ನಿನ್ನಲ್ಲಿ ಮತ್ತೊಂದು ಐಶ್ವರ್ಯ ಇದೆ. ದ್ರೌಪದಿ ಇದ್ದಾಳೆ. ಅವಳನ್ನು ಪಣವಾಗಿ ಇಟ್ಟು ನಿನ್ನ ವಿಮೋಚನೆ ಮಾಡಿಕೋ ಎಂದನು. ಯುಧಿಷ್ಠಿರನು ಶಕುನಿಯ ಮಾತಿಗೆ ಸಮ್ಮತಿಸಿ ಅವಳನ್ನು ಪಣವಾಗಿಡಲು ಒಪ್ಪಿದನು. ಸಭೆಯಲ್ಲಿ ಧಿಕ್ಕಾರ ಎಂಬ ಕೂಗು ಎಲ್ಲೆಲ್ಲೂ ಪ್ರತಿಧ್ವನಿಸಿತು. ಕೌರವರು ಅಟ್ಟಹಾಸ ಮಾಡುತ್ತಿದ್ದರು. ಧಾರ್ಮಿಕರಾದ ರಾಜರು ದುಃಖಪಡುತ್ತಿದ್ದರು. ಯುಧಿಷ್ಠಿರನು ಆಟಕ್ಕೆ ಒಪ್ಪಿದನು. ಶಕುನಿಯು, ಸುಂದರಿಯಾದ ದ್ರೌಪದಿಯನ್ನು ನಾನು ದುರ್ಯೋಧನನಿಗೆ ಗೆದ್ದುಕೊಡುತ್ತೇನೆ ಎಂದು ಹೇಳುತ್ತಾ ದಾಳ ಉರುಳಿಸಿ ಒಡನೆಯೇ ಗೆದ್ದನು. ಆಟದಲ್ಲಿ ಗೆದ್ದಿದ್ದ ಮದದಿಂದ ಕೂಡಿದ್ದ ದುರ್ಯೋಧನನು ವಿದುರನಿಗೆ ಹೇಳಿದನು, ವಿದುರ, ದ್ರೌಪದಿಯನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಅವಳು ಇನ್ನು ಮೇಲೆ ನಮ್ಮ ದಾಸಿಯರೊಡನೆ ವಾಸಿಸಲಿ, ನಮ್ಮ ಮನೆಯ ದಾಸಿಯಾಗಿರಲಿ ಎಂದನು. ವಿದುರನು, ಕೆಟ್ಟ ಬುದ್ಧಿಯ ದುರ್ಯೋಧನ, ನೀನು ಇತರರ ಮನಸ್ಸನ್ನು ನೋಯಿಸುತ್ತಿರುವೆ, ಪಾಂಡವರನ್ನು ಕೆಣಕುತ್ತಿದ್ದೀಯೇ, ಅವರಿಗೆ ಕೋಪ ಬರಿಸಿ ಯಮನ ಸದನಕ್ಕೆ ಹೋಗುತ್ತೀಯಾ ಎಂದನು. ನಂತರ ಹೇಳಿದನು, ದ್ರೌಪದಿಯು ಕೌರವರ ದಾಸಿಯಾಗುವ ಸಂಭವವೇ ಇಲ್ಲ. ಯುಧಿಷ್ಠಿರನು ಆಟದಲ್ಲಿ ತನ್ನನ್ನು ಪಣವಾಗಿಟ್ಟುಕೊಂಡು ಸೋತ ನಂತರ ದ್ರೌಪದಿಯನ್ನು ಪಣವಾಗಿ ಇಡಲು ಅವನಿಗೆ ಅಧಿಕಾರವೇ ಇಲ್ಲ.
ಮೋಸವು ನರಕಕ್ಕೆ ದ್ವಾರ ಎಂದು ಈ ದುರ್ಯೋಧನನು ತಿಳಿದಿಲ್ಲ. ಅವನ ತಮ್ಮಂದಿರೆಲ್ಲರೂ ಜೂಜಾಟದ ವಂಚನೆಯಲ್ಲಿ ಜೊತೆಯಾಗಿದ್ದಾರೆ. ಎಲ್ಲರೂ ಅವನ ಹಾದಿಯನ್ನೇ ಹಿಡಿಯಬೇಕಾಗುತ್ತದೆ. ಇದು ಕುರುಗಳೆಲ್ಲರ ಸರ್ವನಾಶಕ್ಕೆ ಕಾರಣ ಎಂದನು. ವಿದುರನ ಮಾತನ್ನು ಕೇಳಿ ಅವನಿಗೆ ಧಿಕ್ಕಾರ ಕೂಗಿ ಪ್ರಾತಿಕಾಮಿ ಎಂಬ ತನ್ನ ಸೂತನನ್ನು ದ್ರೌಪದಿಯನ್ನು ಸಭೆಗೆ ಕರೆತರಲು ಕಳುಹಿಸಿದನು. ಪ್ರಾತಿಕಾಮಿಯು ಸಿಂಹದ ಗುಹೆಯೊಳಗೆ ನಾಯಿಯು ನುಸುಳಿ ಹೋಗುವಂತೆ ಪಾಂಡವರ ಪಟ್ಟ ಮಹಿಷಿ ದ್ರೌಪದಿಯ ಬಳಿಗೆ ಹೋಗಿ ಅವಳಿಗೆ ಹೇಳಿದನು, ದ್ರೌಪದಿ, ಯುಧಿಷ್ಠಿರನು ಜೂಜಾಟದ ಮದದಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಈಗ ನಿನ್ನನ್ನೂ ಪಣವಾಗಿಟ್ಟು ಸೋತಿದ್ದಾನೆ. ದುರ್ಯೋಧನನು ನಿನ್ನನ್ನು ಗೆದ್ದುಕೊಂಡಿದ್ದಾನೆ. ಈಗ ನೀನು ಅವನ ದಾಸಿ. ನನ್ನೊಡನೆ ಧೃತರಾಷ್ಟ್ರನ ಸಭೆಗೆ ಬಾ ಎಂದನು. ದ್ರೌಪದಿಯು ಕೇಳಬಾರದ ಈ ಮಾತನ್ನು ಕೇಳಿ, ಸೂತ, ಯಾವ ರಾಜನು ತನ್ನ ಪತ್ನಿಯನ್ನು ಪಣವಾಗಿಟ್ಟು ಜೂಜಾಟವಾಡುತ್ತಾನೆ? ತಮ್ಮ ರಾಜನಿಗೆ ಬೇರೆ ಪಣವಿರಲಿಲ್ಲವೇ ಎಂದಳು. ಸೂತನು, ದ್ರೌಪದಿ, ಯುಧಿಷ್ಠಿರನು ಎಲ್ಲವನ್ನೂ ಕಳೆದುಕೊಂಡು ತನ್ನ ತಮ್ಮಂದಿರನ್ನೂ ಸೋತು ತನ್ನನ್ನೂ ಸೋತು ನಿನ್ನನ್ನೂ ಪಣವಾಗಿಟ್ಟು ಸೋತಿದ್ದಾನೆ ಎಂದನು. ದ್ರೌಪದಿಯು, ಸೂತ, ನೀನು ಸಭಾಭವನಕ್ಕೆ ಹೋಗಿ ಆ ಜೂಜುಕಾರನನ್ನು ಕೇಳು. ತಾನು ಸೋತು ದಾಸನಾದ ಮೇಲೆ ನನ್ನನ್ನು ಪಣವಾಗಿ ಇಟ್ಟನೋ ಅಥವಾ ತಾನು ದಾಸನಾಗುವ ಮೊದಲೇ ನನ್ನನ್ನು ಪಣವಾಗಿ ಸೋತನೋ ತಿಳಿದು ಬಾ. ನಂತರ ನಾನು ರಾಜಸಭೆಗೆ ಹೋಗುತ್ತೇನೆ ಎಂದಳು. ಅದರಂತೆ ಸೂತನು ಸಭಾಭವನಕ್ಕೆ ಬಂದು ದ್ರೌಪದಿಯ ಮಾತನ್ನು ಯುಧಿಷ್ಠಿರನಿಗೆ ಹೇಳಿದನು. ಆದರೆ ಯುಧಿಷ್ಠಿರನು ಏನೂ ಹೇಳುವ ಸ್ಥಿತಿಯಲ್ಲಿರಲಿಲ್ಲ. ದುರ್ಯೋಧನನು, ಸೂತ, ದ್ರೌಪದಿಯು ಸಭಾಭವನಕ್ಕೆ ಬಂದು ಈ ಪ್ರಶ್ನೆಯನ್ನು ಕೇಳಲಿ, ಎಲ್ಲರೂ ಅವಳ ಮಾತನ್ನು ಕೇಳಲಿ, ಒಡನೆಯೇ ಅವಳನ್ನು ಕರೆದುಕೊಂಡು ಬಾ ಎಂದನು. ಪ್ರಾತಿಕಾಮಿಯು ವಿಧಿ ಇಲ್ಲದೆ ಪುನಃ ದ್ರೌಪದಿಯ ಬಳಿಗೆ ಬಂದು, ದ್ರೌಪದಿ, ಸಭೆಯ ಸದಸ್ಯರು ನೀನೇ ಸಭೆಗೆ ಬಂದು ಅಲ್ಲಿ ಯುಧಿಷ್ಠಿರನನ್ನು ಪ್ರಶ್ನಿಸಬೇಕೆಂದು ಹೇಳಿದ್ದಾರೆ. ದುರ್ಯೋಧನನಿಗೆ ವಿನಾಶಕಾಲ ಬಂದಿದೆ ಎಂದನು. ದ್ರೌಪದಿಯು ವಿಧಿ ನಿಯಮವು ಹೀಗಿರುವುದರಿಂದ ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ಪುನಃ ಪ್ರಾತಿಕಾಮಿಯನ್ನು ಸಭ್ಯರ ಅಭಿಪ್ರಾಯ ತರಲು ಕಳುಹಿಸಿದಳು. ಪ್ರಾತಿಕಾಮಿಯು ಸಭೆಗೆ ಬಂದು ಎಲ್ಲವನ್ನೂ ತಿಳಿಸಿದನು. ಯುಧಿಷ್ಠಿರನು ತನ್ನ ಕಡೆಯವನೊಬ್ಬನನ್ನು ಕಳುಹಿಸಿ ದ್ರೌಪದಿಯನ್ನು ಕರೆತರಲು ಪ್ರಯತ್ನಪಟ್ಟನು. ಆದರೆ ದುರ್ಯೋಧನನು ತನ್ನ ತಮ್ಮ ದುಶ್ಯಾಸನನನ್ನು ಕುರಿತು, ದುಶ್ಯಾಸನ, ನೀನೇ ಹೋಗಿ ಆ ದ್ರೌಪದಿಯನ್ನು ಎಳೆದುಕೊಂಡು ಬಾ. ಪಾಂಡವರು ಈಗ ನಮ್ಮ ವಶ, ಅವರು ಏನೂ ಮಾಡಲಾರರು ಎಂದನು. ದುಶ್ಯಾಸನನು ದ್ರೌಪದಿಯ ಬಳಿಗೆ ಹೋಗಿ ಅವಳನ್ನು ಕರೆದನು. ನಂತರ ಗರ್ಜಿಸುತ್ತಾ ಅವಳ ಕೆದರಿದ ನೀಳವಾದ ಗುಂಗುರು ಕೂದಲು ರಾಶಿಯನ್ನು ಬಲವಾಗಿ ಹಿಡಿದು ಎಳೆದು ಸಭಾಮಂದಿರಕ್ಕೆ ಕರೆತಂದನು. ಪವಿತ್ರವಾದ ತೀರ್ಥದಿಂದ ಅಭಿಷೇಕಿಸಲ್ಪಟ್ಟ ದ್ರೌಪದಿಯ ತಲೆಯನ್ನು ದುಷ್ಟನಾದ ದುಶ್ಯಾಸನನು ಹಿಡಿದು ಎಳೆದನು. ಆ ಸಮಯದಲ್ಲಿ ದ್ರೌಪದಿಯು ಕೃಷ್ಣನನ್ನು ನೆನೆದು ರಕ್ಷಣೆಗಾಗಿ ಪ್ರಾರ್ಥಿಸಿಕೊಂಡಳು. ಕೆದರಿದ ಕೇಶರಾಶಿಯಿಂದ ಕೂಡಿ ಕಳಚಿ ಬೀಳುತ್ತಿರುವಂತೆ ಇದ್ದ ಏಕವಸ್ತ್ರವನ್ನು ಧರಿಸಿ ನಾಚಿಕೆಯಿಂದ ಕೂಡಿ ಸಭೆಯಲ್ಲಿದ್ದ ಎಲ್ಲರ ಎದುರಿಗೆ ರೋದನ ಮಾಡುತ್ತಿದ್ದಳು. ದುರ್ಯೋಧನನ ಮಾತನ್ನು ಯಾರೂ ವಿರೋಧಿಸಲು ಆಗಲಿಲ್ಲ.
ಪಾಂಡವರನ್ನು ದ್ರೌಪದಿಯು ಒಮ್ಮೆ ನೋಡಿದಳು. ಅವಳನ್ನು ನೋಡಿ ಪಾಂಡವರು ದುಃಖಿತರಾದರು. ಕ್ರೂರಿಯಾದ ದುಶ್ಯಾಸನ ಮತ್ತು ಕರ್ಣ ಇಬ್ಬರೂ ದ್ರೌಪದಿಯನ್ನು ಮೂದಲಿಸುತ್ತಿದ್ದರು. ದುಶ್ಯಾಸನನು ದ್ರೌಪದಿಯ ಮುಂದಲೆಯನ್ನು ಎಳೆದು ದಾಸಿ ದಾಸಿ ಎಂದು ಹೇಳಿ ನಕ್ಕನು. ಅಷ್ಟರಲ್ಲಿ ಭೀಷ್ಮನು, ದ್ರೌಪದಿ, ಧರ್ಮವು ಬಹಳ ಸೂಕ್ಷ್ಮವಾದದ್ದು. ಹೆಂಡತಿಯು ಗಂಡನಿಗೆ ಯಾವಾಗಲೂ ಅಧೀನಳು. ಆದುದರಿಂದ ಹೆಂಡತಿಯನ್ನು ಪಣವಾಗಿಡಬಹುದೆಂದು ತೋರುತ್ತದೆ ಎಂದನು. ಸಭೆಯಲ್ಲಿ ಯಾರೂ ದ್ರೌಪದಿಯ ಪ್ರಶ್ನೆಗೆ ಉತ್ತರವನ್ನು ಕೊಡುವ ಸ್ಥಿತಿಯಲ್ಲಿರಲಿಲ್ಲ. ದುಶ್ಯಾಸನನು ದ್ರೌಪದಿಯ ಸೆರಗನ್ನು ಹಿಡಿದು ಎಳೆದಾಡುತ್ತಿದ್ದನು. ಪಾಂಡವರು ಈ ದೃಶ್ಯವನ್ನು ನೋಡಲಾಗದೆ ತಮ್ಮ ತಮ್ಮ ಉತ್ತರೀಯಗಳನ್ನು ತೆಗೆದು ದೂರ ಎಸೆದರು. ದುಶ್ಯಾಸನನು ಎಲ್ಲರ ಸಮ್ಮುಖದಲ್ಲಿ ದುರ್ಯೋಧನನ ಆಜ್ಞೆಯಂತೆ ದ್ರೌಪದಿಯ ಸೀರೆಯನ್ನು ಹಿಡಿದು ಎಳೆಯುತ್ತಿದ್ದನು. ತನ್ನ ಗಂಡಂದಿರು ತನ್ನ ಮಾನ ರಕ್ಷಣೆ ಮಾಡುವರೆಂಬ ಭರವಸೆ ದ್ರೌಪದಿಗೆ ಉಳಿಯಲಿಲ್ಲ. ಲೋಕರಕ್ಷಕನಾದ ಶ್ರೀಕೃಷ್ಣನನ್ನು ಮನದಲ್ಲಿ ಜ್ಞಾಪಿಸಿಕೊಂಡಳು. ಅವನಿಗೆ ಶರಣಾಗತಳಾಗಿ ಕಾಪಾಡು ಶ್ರೀಕೃಷ್ಣ ಎಂದಳು. ಅವಳ ಕೂಗು ಶ್ರೀಕೃಷ್ಣನಿಗೆ ಕೇಳಿಸಿತು. ಅವಳಿಗಾಗಿ ಮರುಗಿದನು. ದ್ರೌಪದಿಗೆ ಕೃಷ್ಣನನ್ನು ನೆನೆಯುತ್ತಾ ತಾನು ಹಿಡಿದಿದ್ದ ವಸ್ತ್ರದ ಹಿಡಿತ ತಪ್ಪಿತು. ದುಶ್ಯಾಸನನು ಸರಸರನೆ ದ್ರೌಪದಿಯ ಸೀರೆಯನ್ನು ಎಳೆದನು. ಆದರೆ ದ್ರೌಪದಿಯು ವಿವಸ್ತ್ರಳಾಗಲಿಲ್ಲ. ಒಂದು ಸೀರೆಯ ನಂತರ ಮತ್ತೊಂದು ಅದೇ ರೀತಿಯ ಸೀರೆ ಬರುತ್ತಿತ್ತು. ದುಶ್ಯಾಸನನು ಸೀರೆಗಳನ್ನು ಎಳೆಯುತ್ತಲೇ ಇದ್ದನು. 10, 100, 1000 ಸೀರೆಗಳನ್ನು ಎಳೆದರೂ ದ್ರೌಪದಿಯು ನಗ್ನಳಾಗಲಿಲ್ಲ. ಅಲ್ಲಿ ನೆರೆದಿದ್ದ ರಾಜರು ಅವಳಿಗೆ ಜಯಘೋಷಿಸಿದರು. ದುಶ್ಯಾಸನನಿಗೆ ಧಿಕ್ಕಾರ ಕೂಗಿದರು. ದುಶ್ಯಾಸನನ ನೀಚ ಕೃತ್ಯವನ್ನು ನೋಡುತ್ತಿದ್ದ ಭೀಮನು ಸಭೆಯಲ್ಲಿ ಹೇಳಿದನು, ರಾಜರೇ, ಕ್ಷತ್ರಿಯರೇ, ನನ್ನ ಪ್ರತಿಜ್ಞೆಯನ್ನು ಕೇಳಿರಿ. ಮುಂದೆ ಆಗುವ ಯುದ್ಧದಲ್ಲಿ ನಾನು ಈ ನೀಚನಾದ ದುಶ್ಯಾಸನನ ಎದೆಯನ್ನು ನನ್ನ ಉಗುರಿನಿಂದ ಬಗೆದು ಇವನ ರಕ್ತವನ್ನು ಕುಡಿಯುತ್ತೇನೆ ಎಂದನು. ಭೀಮನ ವೀರ ಪ್ರತಿಜ್ಞೆಯು ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ಪರ್ವತದ ರಾಶಿಯಂತೆ ಸೀರೆಗಳು ಬಿದ್ದವು. ದ್ರೌಪದಿಯು ವಿವಸ್ತ್ರಳಾಗಲಿಲ್ಲ. ದುಶ್ಯಾಸನನ ಶಕ್ತಿ ಕುಗ್ಗಿತು. ಭೀಮನ ಪ್ರತಿಜ್ಞೆ ಕೇಳಿಸಿತು. ನಾಚಿಕೆಯಿಂದ ದ್ರೌಪದಿಯ ಸೀರೆಯನ್ನು ಬಿಟ್ಟು ಕುಳಿತನು. ದ್ರೌಪದಿಯು ಬಹಳ ಕಷ್ಟದಿಂದ ಕುರುರಾಜರನ್ನು ಕುರಿತು ಹೇಳಿದಳು, ಈ ದುಶ್ಯಾಸನನ ದುಷ್ಕಾರ್ಯದಿಂದ ನಾನು ವ್ಯಾಕುಲಗೊಂಡಿದ್ದೇನೆ. ಇಲ್ಲಿರುವ ಕುರುಶ್ರೇಷ್ಠರಿಗೆ ನನ್ನ ಅಭಿವಾದನಗಳು. ನನ್ನ ಸ್ವಯಂವರದ ಸಮಯದಲ್ಲಿ ಮಾತ್ರ ನನ್ನನ್ನು ರಾಜಸಭೆಗೆ ಕರೆತಂದಿದ್ದರು. ಅಲ್ಲಿಂದ ಮುಂದೆ ನಾನು ಯಾರ ಕಣ್ಣಿಗೂ ಬಿದ್ದವಳಲ್ಲ. ಆದರೆ ಇಂದು ನನ್ನನ್ನು ರಾಜಸಭೆಗೆ ಎಳೆದು ತಂದಿದ್ದಾರೆ. ಪಾಂಡುಕುಮಾರರಿಂದ ರಕ್ಷಿತಳಾಗಿರುವ ನಾನು ಇಂದು ಇಲ್ಲಿ ನಿಲ್ಲಬೇಕಾಗಿದೆ. ಆದರೆ ಈ ಪಾಂಡವರು ಸುಮ್ಮನಿದ್ದಾರೆ. ಕುರುವಂಶದ ಹಿರಿಯರೂ ಏನೂ ಹೇಳದೆ ಇದ್ದಾರೆ. ಪತಿವ್ರತೆಯಾದ ನನ್ನನ್ನು ಇಲ್ಲಿಗೆ ಸೆಳೆಯಲ್ಪಟ್ಟ ರಾಜರ ಧರ್ಮವು ಏನಾಯಿತು? ನಾನು ನ್ಯಾಯದಿಂದ ಗೆಲ್ಲಲ್ಪಟ್ಟಿರುತ್ತೇನೆಯೋ ಎಂಬ ಪ್ರಶ್ನೆಗೆ ಸಭಿಕರು ಉತ್ತರ ಹೇಳಬೇಕು ಎಂದಳು. ಯಾವ ರಾಜರು ಏನನ್ನೂ ಹೇಳಲಿಲ್ಲ.
ಆಗ ದುರ್ಯೋಧನನು, ದ್ರೌಪದಿ, ನಿನ್ನ ಪ್ರಶ್ನೆಗೆ ಉತ್ತರವನ್ನು ನಿನ್ನ ಪತಿಗಳನ್ನೇ ಕೇಳು. ಯುಧಿಷ್ಠಿರನ ತಮ್ಮಂದಿರು ಯುಧಿಷ್ಠಿರನು ನಮ್ಮ ಸ್ವಾಮಿಯಲ್ಲ ಎಂದು ಘೋಷಿಸಲಿ. ಆಗ ನೀನು ಸ್ವತಂತ್ರಳಾಗುವೆ. ಆಗ ದಾಸಿಯಾಗಬೇಕಿಲ್ಲ. ಅಥವಾ ಯುಧಿಷ್ಠಿರನು ತಾನು ನಿನ್ನ ಸ್ವಾಮಿಯೇ ಅಲ್ಲವೇ ಎನ್ನುವುದನ್ನು ಹೇಳಲಿ. ಆಗ ನೀನು ನಮ್ಮೊಡನೆಯಾಗಲಿ ಪಾಂಡವರೊಡನೆಯಾಗಲಿ ಇರಬಹುದು ಎಂದನು. ಸಭಿಕರು ಕುತೂಹಲದಿಂದ ಧರ್ಮರಾಜನ ಉತ್ತರವನ್ನು ಕಾಯುತ್ತಿದ್ದರು. ಭೀಮನು ಗುಡುಗಿನ ಧ್ವನಿಯಿಂದ, ನಮ್ಮ ಅಣ್ಣನಾದ ಯುಧಿಷ್ಠಿರನು ನಮ್ಮ ಸ್ವಾಮಿಯಾಗಿರದಿದ್ದರೆ ಈ ಕುರುವಂಶದವರು ಮಾಡಿದ ಮಹಾ ಅಪರಾಧವನ್ನು ನಾವು ಕ್ಷಣಕಾಲವೂ ಸಹಿಸಿಕೊಳ್ಳುತ್ತಿರಲಿಲ್ಲ. ಇವನೇ ನಮ್ಮ ಸ್ವಾಮಿ. ಇಲ್ಲದಿದ್ದರೆ ಪಾಂಚಾಲಿಯ ತಲೆಯನ್ನು ಮುಟ್ಟಿದವನು ಇನ್ನೂ ಬದುಕಿರುತ್ತಿದ್ದನೇ? ಯುಧಿಷ್ಠಿರನು ಆಜ್ಞೆ ಮಾಡಿದರೆ ಈ ಕ್ಷಣ ಧೃತರಾಷ್ಟ್ರನ ಈ ದುಷ್ಟ ಪುತ್ರರನ್ನು ಒಟ್ಟಿಗೆ ಸಾಯಿಸಿಬಿಡುತ್ತೇನೆ ಎಂದನು. ಭೀಷ್ಮ, ದ್ರೋಣ, ವಿದುರರು ಭೀಮನನ್ನು ಸಮಾಧಾನಪಡಿಸಿದರು. ಆದರೂ ಕರ್ಣನು ದ್ರೌಪದಿಯನ್ನು ನೋಡಿ ದಾಸಿ ದಾಸಿ ಎನ್ನುತ್ತಿದ್ದನು. ಇಷ್ಟರಲ್ಲಿ ದುರ್ಯೋಧನನು ತನ್ನ ಪಂಚೆಯನ್ನು ಮೇಲಕ್ಕೆ ಎತ್ತಿಕಟ್ಟಿ ದ್ರೌಪದಿಗೆ ತನ್ನ ತೊಡೆಯನ್ನು ಪ್ರದರ್ಶಿಸಿದನು. ಇದನ್ನು ನೋಡಿ ಭೀಮನು ಕೋಪಾವಿಷ್ಟನಾದನು. ಭೀಮನು ಕೋಪದಿಂದ ಸಭಿಕರನ್ನು ಕುರಿತು ಹೇಳಿದನು, ಮುಂದೆ ಒದಗುವ ಮಹಾಯುದ್ಧದಲ್ಲಿ ನಾನು ನನ್ನ ಗದೆಯಿಂದ ಈ ದುರ್ಯೋಧನನ ತೊಡೆಗಳನ್ನು ಮುರಿಯುತ್ತೇನೆ ಎಂದು ಶಪಥ ಮಾಡಿದನು. ಧೃತರಾಷ್ಟ್ರನು ಭೀಮನ ಕೋಪದಿಂದ ತನ್ನ ಬಂಧು ಬಾಂಧವರನ್ನು ರಕ್ಷಿಸಬೇಕೆಂದು ನಿಶ್ಚಯಿಸಿದನು. ಒಡನೆಯೇ ದ್ರೌಪದಿಗೆ ಹೇಳಿದನು, ದ್ರೌಪದಿ, ನೀನು ಪತಿವ್ರತೆ. ನಿನ್ನ ವಿಷಯದಲ್ಲಿ ನಾನು ಸುಪ್ರೀತನಾಗಿದ್ದೇನೆ. ನಿನಗೆ ಬೇಕಾಗಿರುವ ವರವನ್ನು ಕೇಳು, ಕೊಡುತ್ತೇನೆ ಎಂದನು. ತಕ್ಷಣ ದ್ರೌಪದಿಯು, ರಾಜ, ಶ್ರೀಮಂತನೂ ಸತ್ಯಸಂಧನೂ ಆದ ಈ ಯುಧಿಷ್ಠಿರನು ದಾಸ್ಯದಿಂದ ವಿಮುಕ್ತನಾಗಲಿ ಎಂದು ಕೇಳಿಕೊಂಡಳು. ಧೃತರಾಷ್ಟ್ರನು ಯುಧಿಷ್ಠಿರನನ್ನು ದಾಸ್ಯದಿಂದ ಬಿಡಿಸಿ ಮತ್ತೊಂದು ವರವನ್ನು ಕೇಳುವಂತೆ ದ್ರೌಪದಿಗೆ ಹೇಳಿದನು. ದ್ರೌಪದಿಯು, ರಾಜ, ಭೀಮ, ಅರ್ಜುನ, ನಕುಲ, ಸಹದೇವರು ದಾಸ್ಯದಿಂದ ಬಿಡಿಸಲ್ಪಡಲಿ ಎಂದಳು. ಧೃತರಾಷ್ಟ್ರನು ಒಪ್ಪಿ ಇನ್ನೊಂದು ವರವನ್ನು ಕೇಳಬೇಕೆಂದು ತಿಳಿಸಿದನು. ಆಗ ದ್ರೌಪದಿಯು, ರಾಜ, ಕ್ಷತ್ರಿಯರು ಎರಡು ವರಗಳನ್ನು ಮಾತ್ರ ಕೇಳಬಹುದು. ಆದ್ದರಿಂದ ನಾನು ನಿನ್ನನ್ನು ಇನ್ನೊಂದು ವರವನ್ನು ಕೇಳುವುದಿಲ್ಲ. ನಿನ್ನ ವರಗಳಿಂದ ದಾಸ್ಯದಿಂದ ಬಿಡುಗಡೆಯಾಗಿರುವ ನನ್ನ ಪತಿಗಳು ಎಲ್ಲವನ್ನೂ ಪಡೆಯಲು ಸಮರ್ಥರಾಗಿದ್ದಾರೆ ಎಂದಳು. ಕರ್ಣನು ಸುಮ್ಮನಿರಲಾರದೆ, ಯಾವ ಸುಂದರ ಸ್ತ್ರೀಯೂ ಇದುವರೆಗೆ ದ್ರೌಪದಿಯು ಪಾಂಡುಪುತ್ರರಿಗೆ ಶಾಂತಿ ತಂದಂಥ ಅದ್ಭುತ ಕಾರ್ಯವನ್ನು ಮಾಡಿಲ್ಲ. ಪಾಂಡವರ ಕಷ್ಟಗಳನ್ನು ಇವಳು ನೀಗಿಸಿದಳು ಎಂದನು. ಭೀಮನು ಅರ್ಜುನನನ್ನು ಕುರಿತು, ಅರ್ಜುನ, ಸಂತಾನ, ಕರ್ಮ, ವಿದ್ಯೆ ಇವುಗಳಿಂದ ಪ್ರಪಂಚದ ಉತ್ಪತ್ತಿ. ಮನುಷ್ಯನಲ್ಲಿ ಈ ಮೂರು ಜ್ಯೋತಿಗಳು ಅಡಗಿವೆ. ಆದರೆ ನಮ್ಮ ಪತ್ನಿ ದ್ರೌಪದಿಯನ್ನು ಪರಪುರುಷನು ಮುಟ್ಟಿರುತ್ತಾನೆ ಎಂದನು. ಅರ್ಜುನನು ಕೀಳು ಜನರ ಮಾತಿಗೆ ಬೆಲೆ ಕೊಡಕೂಡದೆಂದು ಭೀಮನನ್ನು ಸಂತೈಸಿದನು. ಯುಧಿಷ್ಠಿರನು ಧೃತರಾಷ್ಟ್ರನ ಬಳಿಗೆ ಹೋಗಿ ಹೇಳಿದನು, ಮಹಾರಾಜ, ಈಗ ನಾವು ಏನು ಮಾಡಬೇಕೆಂದು ಆಜ್ಞಾಪಿಸು ಎಂದನು.
ಧೃತರಾಷ್ಟ್ರನು, ಅಜಾತಶತ್ರು ಯುಧಿಷ್ಠಿರ, ನಿನಗೆ ಮಂಗಳವಾಗಲಿ. ನನ್ನ ಆಜ್ಞೆಯಂತೆ ನೀವುಗಳು ಖಾಂಡವ ಪ್ರಸ್ಥಕ್ಕೆ ಹಿಂತಿರುಗಿ. ನಿನ್ನ ಸಹೋದರರನ್ನೂ ಕಾಣುವಂತೆ ನನ್ನ ಮಕ್ಕಳನ್ನು ಕಾಣು. ಎಂದೆಂದಿಗೂ ಧರ್ಮವನ್ನು ಬಿಡಬೇಡ ಎಂದು ಹರಸಿದನು. ಪಾಂಡವರು ದ್ರೌಪದಿಯೊಡಗೂಡಿ ರಥಗಳಲ್ಲಿ ಕುಳಿತು ಪ್ರಯಾಣ ಮಾಡಿ ಇಂದ್ರಪ್ರಸ್ಥದ ಕಡೆಗೆ ಹೊರಟರು.